ತಿಂತಿ? ಏನು ತಿಂತಿದ್ಯಾ? ಪಲಾರ. ಹ್ಞೂ, ತಿನ್ನು. ಮತ್ತೆ ಅನ್ನ ಅಲ್ಲ, ದೋಸೆ, ಪರೋಟ. ಪರೋಟ ತಿಂತಾ ಇದ್ದಾಳೆ ನಮ್ಮ ಪಾಪ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಮಂಗಳವಾರ. ಈಗ ಟೈಮ್ ಬಂದು 4:12 ಆಗಿದೆ. ಇವತ್ತು ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ. ಹಾಂ, ಇವತ್ತು ಬೆಳಗ್ಗೆಯಿಂದ ವ್ಲಾಗೇ ಮಾಡಿಲ್ಲ, ಇಷ್ಟೊತ್ತವರೆಗೂ ಮಲಗಿದ್ವಿ. ಹಾಂ, ಆಯ್ ಮಾಡಿ. ತೋರಿಸಿದೆ. ಇವಾಗ ಎದ್ದು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಒಂದು ಸೂಪರ್ ಹೇರ್ ಕೇರ್ ರುಟೀನ್ ಇರುತ್ತೆ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಿಮಗೆ ಗೊತ್ತು ನನಗೆ ಅಲೋವೆರಾ ಅಂದರೆ ಎಷ್ಟು ಇಷ್ಟ ಅಂತ. ಆ ಅಲೋವೆರಾನ ನಾನು ಈ ಪ್ಲ್ಯಾಂಟ್, ಈ ಬಕೆಟ್ ಒಳಗೆ ಬೆಳೆಸಿದೆ. ಬಟ್ ಈಗ ನನಗೆ ಹೂವು ಬೇಕೇ ಬೇಕು ಪೂಜೆ ಮಾಡೋಕ್ಕೆ. ಸೊ ಹಾಗಾಗಿ ಆ ಬಕೆಟಲ್ಲಿರುವಂತಹ ಅಲೋವೆರಾ ಕಿತ್ತಿ ಆ ಗಿಡಕ್ಕೆ ಆ ಒಂದು ಪಾಟ್ಗೆ ಈ ಒಂದು ಗಿಡ ಹಾಕಿದ್ದೆ. ಸೊ ನೋಡಿ, ಅದೆಲ್ಲ ಕಿತ್ತಿ ನೀಟಾಗಿ ವಾಶ್ ಮಾಡಿಟ್ಟಿದ್ದೀನಿ. ಇವಾಗ ಇದನ್ನು ತಲೆಗೆ ಹಚ್ಕೋಬೇಕು. ಇದರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಏನೇನು ಬೆನಿಫಿಟ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಆ್ಯಂಡ್ ವೀಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗಬೇಡಿ. ನೀವು ಸ್ಕಿಪ್ ಮಾಡಿಬಿಡ್ತೀರಾ. ಆ್ಯಂಡ್ ಆಚೆನೇ ಮಾಡ್ತಾಯಿದ್ದೀನಿ, ಅಂದರೆ ಮನೆಯಿಂದ ಆಚೆ ಇದನ್ನೆಲ್ಲ ಕುಯ್ತಾ ಇದ್ದೀನಿ. ಯಾಕೆಂದರೆ ಮನೆ ಒಳಗೆಲ್ಲ ಮಾಡೋದ್ರಿಂದ ತುಂಬ ಗಲೀಜಾಗುತ್ತೆ. ಸೊ ಹಾಗಾಗಿ ಗಾಯ್ಸ್, ಇದನ್ನು ಕಿತ್ತಿ I think 2 ವಾರನೇ ಆಗಿದೆ. ಆದರೆ ಸ್ವಲ್ಪ ಒಣಗೋಗಿರೋ ಥರ ಆಗಿದೆ. ಬಟ್ it's okay, waste ಮಾಡೋದು ಬೇಡ. ಅದರಲ್ಲೂ ನಾನೇ ಬೆಳೆಸಿರೋಂಥ ಅಲೋವೆರಾ ಈ ರೀತಿ ವೇಸ್ಟ್ ಮಾಡೋದು ನಂಗೆ ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಓಕೆ, ತಲೆಗಾರ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡು ತಲೆಗೆ ಹಚ್ಕೋತಾ ಇದ್ದೀನಿ. ಆ್ಯಂಡ್ ಅಲೋವೆರಾಯಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನೆಕ್ಸ್ಟ್ ನಿಮಗೆ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ, ಓಕೆನಾ? ಆ್ಯಂಡ್ ನೋಡಿ, ಇದರಲ್ಲಿ ಆ ಕಡೆ ಈ ಕಡೆ ಸೈಡಾಗಿರತ್ತಲ್ಲ ಚೂಪುಗೆ, ಅದು ನಾನು ಫಸ್ಟು ನೀವು ಕಿತ್ತಾಕಬೇಕು. ಆ್ಯಂಡ್ ಕಿತ್ತಾಕ್ಮೇಲೆ ಈ ರೀತಿ ಸ್ವಲ್ಪ ಸ್ವಲ್ಪ ಈ ರೀತಿ ಇದೆ ಕಿತ್ತಾಕಬೇಕು. ಕಿತ್ತಾಕ್ಬಿಟ್ಟು ಈ ರೀತಿ ಚೆನ್ನಾಗಿಲ್ದಿರೋ ಅಂಥದ್ದು ಒಂದು ಚಾಕು ಇಟ್ಕೊಳ್ಳಿ. ಚೆನ್ನಾಗಿರೋದು ಇಟ್ಕೊಂಡ್ರೆ ಅದು ವಿಷ ವಿಷ ಆಗ್ತಾ ಇರುತ್ತೆ. ಆ್ಯಂಡ್ ಗಾಯ್ಸ್ ನೋಡಿ, ಇದರಲ್ಲಿ ಸಿಗುತ್ತೆ ನಮಗೆ. ಈ ರೀತಿ ಇಟ್ಕೊಂಡು ಕೈ ಹುಷಾರಿ, ಆಮೇಲೆ ಕೈಗೆ ಕುಯ್ಕೊಂಬಿಟ್ಟಿರ, ಓಕೆನಾ? ಸೊ ಈ ರೀತಿ ಹಿಂಗೆ ಮಾಡಿದ್ರೆ ನಮಗೆ ಅಲೋವೆರಾ ಸಿಗತ್ತೆ. ಇದೊಂಥರ ಫ್ರೆಶ್ ಅಲೋವೆರಾ ಗಾಯ್ಸ್. ನಾನು ಏನು ಹೇಳ್ತೀನಿ ಅಂದರೆ, ಈಗ ಅಲೋವೆರಾ ಬೆಳೆಸಬೇಕು ಅಂದರೆ ಹಳ್ಳಿನೇ ಬೇಕಾಗಿಲ್ಲ, ಸಿಟಿಯಲ್ಲೂ ಕೂಡ ಬೆಳೆಸಿರ್ತಾರೆ. ಏಕೆಂದರೆ ಅದು ಬೆಳೆಯೋಕ್ಕೆ ನಮಗೇನು ಸುಮಾರು ಎಕರೆ ಜಾಗ ಬೇಕಾಗಿಲ್ಲ. ಸಣ್ಣದೊಂದು ಬಕೀಟು ಅಥವಾ ಚೊಂಬು ಅಥವಾ ಪಾಟು ಯಾವುದ್ರಲ್ಲಿ ಹಾಕಿದ್ರೂ ಬರುವಂತಹ ಗಿಡ.
ಇದಕ್ಕೆ ಜಾಸ್ತಿ ಸ್ಪೇಸ್ ಬೇಕಾಗಲ್ಲ, ಜಾಸ್ತಿ ನೀರು ಬೇಕಾಗಲ್ಲ, ಜಾಸ್ತಿ ನಮಗೇನು ಇದು ಟಾರ್ಚರ್ ಮಾಡಲ್ಲ, ಹೆಂಗೆ ಹಾಕಿದ್ರು ಬರುತ್ತೆ. ಎಲ್ಲ ಹವಾಮಾನಕ್ಕೂ ಇದು ಹೊಂದ್ಕೊಳ್ಳೋ ಅಂತಹ ಗಿಡ. ನಾನೇನು ಹೇಳ್ತೀನಿ ಅಂದರೆ ಪ್ರತಿಯೊಬ್ಬರು ಮನೆಗೂ ಈ ಒಂದು ಗಿಡ ಇರಲೇಬೇಕು. ಸೊ ಇವತ್ತಿಂದಲೇ ನೀವು ಅಲೋವೆರಾ ಪ್ಲ್ಯಾಂಟ್ನ ಬೆಳೆಸಿ, ಓಕೆನಾ? ನನಗಂತೂ ಅಲೋವೆರಾನೇ ಅಂತಲ್ಲ, ಪ್ರತಿಯೊಂದು ಗಿಡ ಬೆಳ್ಸೋಕ್ಕೂ ಸಖತ್ ಸಖತ್ ಖುಷಿ ಆಗುತ್ತೆ, ಮನ್ಸಿಗೆ ತುಂಬ ನೆಮ್ಮದಿ ಆಗುತ್ತೆ. ಈ ಒಂಥರ ನಮಗೇನಾದರೂ ಬೇಜಾರಾದಾಗ, ಏನಾದರೂ ಖುಷಿ ಅನಿಸ್ದಾಗ ಈ ಥರ ನಾವೇ ಬೆಳೆಸಿರೋ ಅಂತಹ ಗಿಡ ಅದ್ರ ಜೊತೆ ಮಾತಾಡೋದಾಗಿರ್ಬೋದು, ಅದು ಬೆಳೀತಾ ಇದ್ದಾಗ ನಮ್ಮ ಮುಖದಲ್ಲಿ ಆಗುವಂತಹ ಸಂತೋಷ ಆಗಿರ್ಬೋದು, ಅದು ಬೆಳೆದಾಗ ನಮಗೆ ಆಗುವಂತಹ ಖುಷಿ, ಅದ್ರಲ್ಲಿ ಹೂವು ಬಿಟ್ಟರೆ ಅಥವಾ ಅದರಿಂದ ನಮ್ಗೆ ಈ ಥರ ಏನಾದರೂ ಬೆನಿಫಿಟ್ ಆದರೆ ಇನ್ನೂ ಸಖತ್ ಖುಷಿ ಆಗುತ್ತೆ. ನಿಮಗೆ ಒಂದು ಒಳ್ಳೆ ಮೈಂಡ್ ಫ್ರೆಶ್ ಬೇಕು ಅಂದರೆ ಈ ರೀತಿ ಗಿಡ ಬೆಳ್ಸೋಕೆ ರೂಢಿ ಮಾಡ್ಕೊಳ್ಳಿ. ಆ್ಯಂಡ್ ನನಗೆ ಫುಲ್ಲು ಗ್ರೀನರಿ ಅಂದರೆ ಸಖತ್ ಸಖತ್ ಇಷ್ಟ ಗೈಸ್. ನಾನು ಹುಟ್ದಾಗಿಂದನೂ ಅಷ್ಟೇ, ನಮ್ಮ ಅಪ್ಪ ನನಗೆ ಇದು ಹೇಳ್ಕೊಟ್ಟಿರೋದು. ನಮ್ಮ ಅಪ್ಪಂಗೆ ಅಷ್ಟೇ ಗಿಡ ಹಾಕೋದು ಸಖತ್ ಇಷ್ಟ. ನಮ್ಮ ಅಪ್ಪ ತುಂಬ ಗ್ರೀನರಿ ಇಷ್ಟಪಡ್ತಾರೆ. ಅವ್ರಿಗೆ ಇದೇ ಗಿಡ ಆಗಬೇಕು ಅದೇ ಗಿಡ ಆಗಬೇಕು ಅಂತ ಏನಿಲ್ಲ, ಬಟ್ ಒಟ್ನಲ್ಲಿ ಅವ್ರಿಗೆ ಗಿಡ ನೆಡಬೇಕು, ಹೂವು ಬಿಡೋ ಅಂಥವಾಗಿರ್ಬೋದು. ಆ್ಯಂಡ್ ಈಗ ಮಳೆಗಾಲ ಬಂದುಬಿಟ್ರೆ ನಮ್ಮನೆ ಅಂತೂ ನಮ್ಮನೆ ಹತ್ರ ಸ್ವಲ್ಪ ಜಾಗ ಇರೋದ್ರಿಂದ ಬೀನ್ಸು, ಆಮೇಲೆ ಸೌತೆಕಾಯಿ ಬಳ್ಳಿ, ಹೀರೆಕಾಯಿ ಬಳ್ಳಿ, ಬೀನ್ಸು, ಬೆಂಡೆಕಾಯಿ, ಆಮೇಲೆ ಮೂಲಂಗಿ, ಇದೆಲ್ಲ ನಮ್ಮ ಅಪ್ಪ ಅವರೇ ಬೆಳೀತಾರೆ ನಿಜವಾಗ್ಲೂ. ಅಂದರೆ ಬೆಳೆದ್ಬಿಟ್ಟು ಅವ್ರೇನು ಮಾರಲ್ಲ, ಅವರಿಗೆ ಬೇಕಾಗುತ್ತೆ, ಅವ್ರಿಗೂ ದಿನ ಸಾಂಬಾರು ಮಾಡೋಕ್ಕೆ ಬೇಕಾಗುತ್ತೆ ಅಲ್ವಾ. ಸೊ ಈ ಥರ ಬೆಳೀತಾರೆ. ಈ ರೀತಿ ನೀವು ಬೆಳಿಬೋದು. ಈಗ ಮಳೆಗಾಲ ತುಂಬ ಅಲ್ಲ, ಸೊ ಹಾಗಾಗಿ ಈ ರೀತಿ ನೀವು ಬೆಳೀರಿ. ಜಾಗ ಇಲ್ಲ ಅಂದರೆ ಪಾಟಲ್ಲಾದರೂ ಬೆಳೀರಿ, ನಿಮಗೆ ತುಂಬ ಖುಷಿ ಅನಿಸುತ್ತೆ, ಮನ್ಸಿಗೆ ಸಖತ್ ಖುಷಿ ಅನಿಸುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಸೊ ಈ ಒಂದು ನಿಮಗೆ ಟಿಪ್ ಹೇಳ್ಬೇಕು ಪ್ಲೀಸ್. ಇದು ನನ್ನ ಕಡೆಯಿಂದ ಒಂದು ಸಜೆಷನ್ ಅಂದ್ಕೋಬೇಡಿ, ರಿಕ್ವೆಸ್ಟ್ ಅಂದ್ಕೊಳ್ಳಿ ಪ್ಲೀಸ್. ಇನ್ಮುಂದೆ ನೀವು ಗಿಡ ಬೆಳೆಸ್ಬೇಕು, ಓಕೆನಾ ಗಾಯ್ಸ್? ಅದನ್ನು ನಾನು ಫುಲ್ಲು ತೆಗೆದ್ಬಿಟ್ಟು ರುಬ್ಕೊಂಡು ಬಂದಿದ್ದೀನಿ, ನೋಡ್ಬೋದು. ಅಂದರೆ ಫುಲ್ಲು ಅಲೋವೆರಾ ಇತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಈಗ ನಾನು ನಿಮ್ಮ ಜೊತೆ ಮಾತಾಡ್ಕೊಂಡು ಮಿಕ್ಸಿಯಲ್ಲಿ ರುಬ್ಕೊಂಬಂದಿದ್ದೀನಿ. ಇಷ್ಟು ಸಿಕ್ಕಿದೆ ಪೇಸ್ಟು. ಬನ್ನಿ ಇವಾಗ ಹೋಗಿ ಇದನ್ನ ಅಪ್ಲೈ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಇವತ್ತು ನನ್ನ ಕರೆನ್ಸಿ ಖಾಲಿಯಾಗಿತ್ತು. ಕರೆನ್ಸಿ ಇದ್ರೇ ನಮ್ಮ ಪಾಪು ಊಟ ಮಾಡೋದು. ಮಧ್ಯಾಹ್ನ ಇವತ್ತು ಊಟನೇ ಮಾಡಿಲ್ಲ. ಸೊ ಅವಳಿಗೆ ಹಾಗಾಗಿ ನಾನು ಯಾವಾಗಲೂ ಕೊಡಲ್ಲ, ಪರೋಟ ಕೊಟ್ಟಿದ್ದೆ ಆ್ಯಂಡ್ ಬಾಳೆಹಣ್ಣು ಕೊಟ್ಟಿದ್ದೆ. ಸೊ ತಿಂದು ಆಟ ಆಡ್ತಾಯಿದ್ದಾಳೆ. ಆ ಕಡೆ ಹೋಗು, ಆ ಕಡೆ ಹೋಗು, ಇಲ್ಲಿ ಇದು ಮಾಡ್ತೀಯಾ? ಹಾಂ, ಇವಾಗ ಇದನ್ನು ಅಪ್ಲೈ ಮಾಡ್ತೀನಿ. ಈ ರೀತಿ ನಾವು ಎಣ್ಣೆ ಹಚ್ತೀವಲ್ವ, ಎಷ್ಟು ಕೊಡೋಣ? ಆಲ್ರೆಡಿ 2 ಬಾಳೆಹಣ್ಣು ತಿಂದಿದ್ದಾಳೆ, ಮತ್ತೆ ಕೇಳ್ತಿದ್ದಾಳೆ. ಈ ರೀತಿ ನಾವು ಎಣ್ಣೆ ಹಚ್ತೀವಲ್ಲ ಗೈಸ್, ಈ ರೀತಿ ಹಚ್ಕೊಳ್ಳಿ, ಒಂಥರ ತಣ್ಣಗೆ ಆಗುತ್ತೆ. ನಿಜವಾಗ್ಲೂ ಮೈಂಡ್ ಎಷ್ಟು ಫ್ರೆಶ್ ಆಗುತ್ತೆ ಗೊತ್ತಾ? ನೀವು ನಾನು ನಂಬಲ್ಲ, ಸಖತ್ತು ಫ್ರೆಶ್ ಆಗುತ್ತೆ. ಇಲ್ಲಿ ಬಾ, ಇಲ್ಲಿ ಬಂದು ತೋರಿಸ್ಬಾ, ಇಲ್ಲಿ ಬಾ, ಇಲ್ಲಿ ಈ ಕಡೆ ಬಂದು ತೋರಿಸ್ಬಾ. ನಾನು ಅಲೋವೆರಾದಲ್ಲಿ ಈ ಥರ ಮಾಡ್ತಿರೋದಕ್ಕೆ ನಮ್ಮ ಬೇಬಿ ಬಾಳೆಹಣ್ಣು ಕೊಟ್ಟಿದ್ನಲ್ಲ, ಬಾಳೆಹಣ್ಣು ಸಿಪ್ಪೆಲ್ಲಿ ಮಾಡ್ತಾವಳೆ.
ನೋಡಿ ಗೈಸ್, ಈ ಥರ ನೀಟಾಗಿ ಈ ಥರ ಸಾರ್ಕೆಲ್ಲ ಹಚ್ಬಿಟ್ಟು ಈ ರೀತಿ ಮಸಾಜ್ ಮಾಡಿ, ಆಗೊಂದು ಒಳ್ಳೆ ರಿಫ್ರೆಶ್ಮೆಂಟ್ ಸಿಗತ್ತೆ ನಿಮಗೆ, ರಿಲ್ಯಾಕ್ಸ್ ಕೂಡ ಆಗುತ್ತೆ. ಸೊ ಆ್ಯಕ್ಚುಲಿ ಇವತ್ತು ಮಂಗಳವಾರ ನಾನು ಒಂದು ಫಂಕ್ಷನ್ಗೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿಲ್ಲ, ಬೆಳಗ್ಗೆನೇ ಅಪ್ಲೈ ಮಾಡ್ತಾಯಿದ್ದೆ ನಾನು. ಮಂಗಳವಾರ ಯಾವಾಗಲೂ ಅಪ್ಲೈ ಮಾಡ್ತೀನಿ ಏನಾದರೂ, ಬೆಳಗ್ಗೆನೇ ಅಪ್ಲೈ ಮಾಡ್ತಾಯಿದ್ದೆ. ಬಟ್ ಒಂದು ಫಂಕ್ಷನ್ ಇತ್ತು.
ಮಮ್ಮ ಅಮ್ಮ ಮಮ್ಮ.
ಸೊ ಫಂಕ್ಷನ್ಗೆ ಹೋಗ್ಕೊಂಡು ಅಪ್ಲೈ ಮಾಡೋಣ ಅಂದ್ಕೊಂಡೆ, ಬಟ್ ಫಂಕ್ಷನ್ಗೆ ಹೋಗೋಕ್ಕಾಗಿಲ್ಲ, ನಮ್ಮ ಹಸ್ಬೆಂಡಿಗೆ ರಜಾ ಕೊಟ್ಟಿಲ್ಲ. ಸರವ ಗಾಯ್ಸ್, ನಮ್ಮ ಫ್ರೆಂಡ್ ಕಾಲ್ ಬಂತು, ಸೊ ಆಗ ಕಟ್ಟಾಯಿತು. ಈ ಕಡೆ ಬಾ ಅಂತೀನಿ, ಕುತ್ಕೊ ಸುಮ್ಮನೆ. ತಿಂತೀಯಾ? ತಿನ್ನು ತಿನ್ನು.
ಬಾ ಚಿಜಿ ಬಾ.
ಇಲ್ಲಿ ಇಲ್ಲಿ ಬಂದು ಹೇಳುವ.
ಇಲ್ಲ. ಬಾ ಬಾ.
ಹಾಂ, ಬೇಡವಾ? ಯಾಕೆ?
ಬುದ್ಧ
ಚೆನ್ನಾಗಿರುತ್ತೆ, ತಿನ್ನು.
ಬುದ್ಧ.
ಈ ಕಡೆ ಬಾ ಹೋಗ್ಲಿ. ಈಗ ಒಟ್ನಲ್ಲಿ ಅವಳು ನಾನು ಟ್ರೈಪಾಡ್ ಮೇಲೆ ಫೋನ್ ಇಟ್ಕೊಂಡು ಶೂಟ್ ಮಾಡ್ತಿದ್ದೀನಿ, ಅದನ್ನ ಬೀಳಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾಳೆ ನಮ್ಮ ಬೇಬಿ. ಈ ಕಡೆ ಬಾ, ಹೊಸದು ಹೇಳಿದ್ರೆ ಅರ್ಥ ಆಗಲ್ಲ ನಿಂಗೆ, ಬಾ ಈ ಕಡೆ. ನೋಡು, ಹೊಡಿತೀನಿ ಈಗ. ನಾನು ಹೇಳಿಲ್ವ ಗೈಸ್, ಆಲ್ರೆಡಿ 2 ಸತಿ ನೋಡೋದು. ಸುಮ್ಮನೆ ಇರ್ತೀನಿ, ಯಾಕೆ? ಈ ರೀತಿ ತುದಿಗೂ ಹಚ್ಕೊಳ್ಳಿ ಗಾಯ್ಸ್. ಅಲೋವೆರಾ ನಮ್ಮ ಕೂದಲಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ನೀವು ಆಗಲೇ ಇದ್ರದ್ದು ಬೆನಿಫಿಟ್ ನೋಡಿರ್ತೀರ. ಆ್ಯಂಡ್ ನಾನು ತುಂಬ ವಿಡಿಯೋದಲ್ಲಿ ಹೇಳೇ ಹೇಳಿದ್ದೀನಿ ಇದ್ರದ್ದು ಬೆನಿಫಿಟು. ಈಗ ನಾನು ಫುಲ್ಲು ಹೇರ್ ಕಟ್ಕೊಂಬಿಡ್ತೀನಿ ಗಾಯ್ಸ್. ನನ್ನ ಹೊಸ ಹೇರ್ ಕೇರ್ ರುಟೀನ್ ಮಾಡಿದಾಗಿಂದ ನನ್ನ ಕೂದಲು ಸ್ವಲ್ಪ ಬೆಳೆದಿದೆ, ನಿಜ ತುಂಬ ಖುಷಿ ಆಗ್ತಾಯಿದೆ. ಚಿನ್ನ ತಾಂಬ ತಲೆಗೆ ಹಾಕೋಣ, ಜುಟ್ಟು ಹಾಕೋಣದು ತಾಂಬ.
ಚಿತ್ತ
ಮೇಲೆ ಐತೆ ನೋಡಲ್ಲಿ, ಅಲ್ಲಿ ಐತೆ ನೋಡಿ ತಾಂಬ ಅಲ್ಲಿ ಮೇಲೆ.
ಮೇಲೆ
ಇಲ್ಲೆಲ್ಲ ಬಿದ್ದಿದೆ, ಸ್ವಲ್ಪ ಕಡಿತಾ ಇದೆ.
ಬಿದ್ದ
ತಗೊಂಬರ್ತೀಯ ಇಲ್ವಾ? ಡ್ರಾಮಾ ಮಾಡಬೇಡ, ತುಂಬ ಡ್ರಾಮಾ ಇತ್ತೀಚೆಗೆ ನಮ್ಮ ಬೇಬಿ. ಆ ಹೂವು ತಗ ಅಂದಿದ್ದಾಳೆ, ತಕ್ಕೊಡ್ತೀನಿ ರಿಬ್ಬನ್ನು, ನಾನೇ ತರ್ತೀನಿ ಗಾಯ್ಸ್.
ಅನ
ತಂದೆ. ಸೊ ಈ ರೀತಿ ಮೇಲೆ ಬಂದು ಹಾಕೊಂಬೋದು ಅಷ್ಟೇ. ಸೊ ಗಾಯ್ಸ್ ನೋಡಿ, ಈ ರೀತಿ ಸಿಂಪಲಾಗಿ ವಾರಕ್ಕೊಂದಾದರೂ ಈ ರೀತಿ ಹೇರ್ ಕೇರ್ ಮಾಡ್ಕೊಳ್ಳಿ. ಹಾಂ ಹಾಂ, ಅದೇ.
ಇದಾ?
ಸೊ ಅದೇ. ಸೊ ನೋಡಿ, ಫುಲ್ಲು ಇವಾಗ ಹೇರ್ಗೆ ಅಲೋವೆರಾ ಹಚ್ಚಿದ್ದೀನಿ. ಈಗ ಇದೆಲ್ಲ ವಾಶ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿ ನಿಮ್ಗೆ ನಾನು.
ಫ್ರೆಂಡ್ಸ್, ನಮ್ಮ ಪಕ್ಕದ ಮನೇಲಿ ಒಬ್ಬರು ಆಂಟಿ ಇದ್ದಾರೆ, ಅವ್ರಿಗೆ ಮಕ್ಕಳಂದರೆ ಹೆವಿ ಪ್ರೀತಿ. ಸೊ ಅವರು ಇವತ್ತು ಯಾವುದೋ ಒಂದು ನಾಮಕರಣಕ್ಕೆ ಹೋಗಿದ್ರಂತೆ. ಸೊ ಹಾಗಾಗಿ ಪಾಪುಗೆ ಬಾಳೆಹಣ್ಣು ಮತ್ತು ಈ ಥರ ಇದೊಂದು ಸ್ವೀಟ್ ಕೊಟ್ಟರು. ಅದಾದಮೇಲೆ ಸ್ವೀಟ್ ತಿಂದು ನಮ್ಮ ಬೇಬಿ ಸಂಜೆ ಆಗಿತ್ತಲ್ಲ, ಈವ್ನಿಂಗ್ ಇರೋದ್ರಿಂದ ಅವಳಿಗೆ ಬಿಸ್ಕೆಟ್ ಬೇಕೇ ಬೇಕು. ಇಲ್ಲಿ ಬಂದಮೇಲೆ ನಾನು ಪಾರ್ಲಾಜಿ ಬಿಸ್ಕೆಟ್ ರೂಢಿ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends, love you all, thank you.